ಜೂಲಿ, ಜೂಲಿ, ಯಾಕೆ ಅಲ್ಲಿ ಕೂತಿದ್ಯಾ? ಎಲ್ಲೋಗ್ತಿದ್ಯಾ ಜೂಲಿ? ಜೂಲಿ ಮೇಲೆ ನೋಡ್ತಿದೆ ಅಂದರೆ ಏನೋ ಟಾರ್ಗೆಟ್ ಮಾಡಿದೆ ಅಂತ. ಓ, ಬಳ್ಳಿ ಸೊಂದಿಲಿ ಅಲ್ಲಿ ಇದೆ, ಅಲ್ಲಿ ಓಡ್ತಾ ಇದೆ. ಜೂಲಿ ನೋಡ್ತಾ ಕೂತಿದೆ ಇಲ್ಲಿ. ನೋಡಿ, ಅದು ಸಿಗಲಿಲ್ಲ, ಮೇಲೆ ಹೊರಟೋಯ್ತು ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಬರ್ತಾಯಿದೆ. ಏನು ಜೂಲಿ, ಸಿಗಲಿಲ್ವಾ ಅಲ್ಲಿ? ನಾನು ಹಾಕಿರೋ ಮೊಸರನ್ನ ತಿನ್ನು ಅಂದರೆ ಅಲ್ಲಿ ನೋಡ್ತೀಯಾ? ಹಾಂ, ಅಲ್ಲಿ ಮೊಸರನ್ನ ಹಾಕಿಲ್ವಾ? ಮೊಸರನ್ನ ತಿನ್ನು ನಡಿ, ನೀನು ಒಳಗೋಗಿ ನಡಿ ಒಳಗಡೆ ಜೂಲಿ, ನಡಿ ಜೂಲಿ ಒಳಗಡೆ, ಮೊಸರನ್ನ ತಿನ್ನು ನಡಿ, ಮೊಸರನ್ನ ತಿನ್ನು. ನೋಡಿ, ಅಲ್ಲಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಕಿರಿಚ್ತಾ ಇದೆ ಜೂಲಿ. ಯಾವಾಗಲೂ ಕ್ಲೀನ್ ಮಾಡ್ಕೊತಾನೇ ಇರುತ್ತೆ ಜೂಲಿ. ಜೂಲಿ, ಜೂಲಿ, ಜೂಲಿ. ನೋಡಿ, ಕೋಪ ಬಂತನ್ಸುತ್ತೆ. ನೋಡಿ, ಅದು ಸಿಕ್ಕಿ ಅಲ್ಲಿ ಸಿಕ್ಕಿಲ್ಲ ಅಂದರೆ ನಾನೇನು ಮಾಡಲಿ ಜೂಲಿ? ಹಾಂ ಹಾಂ, ನಾನೇನು ಮಾಡಲಿ ಅಲ್ಲಿ ಸಿಕ್ಕಿಲ್ಲ ಅಂದರೆ? ನೋಡಿ, ಕೆಳಗಡೆಯಿಂದ ಕಾಣ್ತಿಲ್ಲ ನಾನು ಅಂತ ಹೇಳ್ಬಿಟ್ಟು ಮೇಲೆ ಚೇರ್ ಮೇಲೆ ಹತ್ಬಿಟ್ಟು ಕಿರಿಚ್ತಾ ಇದೆ ಜೂಲಿ. ಜೂಲಿ, ಜೂಲಿ, ರಾಮ ಎಲ್ಲೋಯ್ತು? ಜೂಲಿ, ರಾಮ ಎಲ್ಲೋಯ್ತು ಹೇಳು ಜೂಲಿ.